ಕಸ್ತೂರಿ ರಂಗನ್ ವರದಿ ಅನುಷ್ಠಾನ ವಿರೋಧಿಸಿ ಸಿಎಂಡ್ ಡಿ ಭೂಮಿಗೆ ಹಕ್ಕುಪತ್ರಕ್ಕೆ ಒತ್ತಾಯಿಸಿ ಸೋಮವಾರಪೇಟೆ ರೈತ ಹೋರಾಟ ಸಮಿತಿ ನೇತೃತ್ವದಲ್ಲಿ ರೈತರು ಪಟ್ಟಣದಲ್ಲಿ ಸೋಮವಾರ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ತಾಲೂಕು ಒಕ್ಕಲಿಗರ ಸಮುದಾಯ ಭವನದಿಂದ ಹೊರಟ ಪ್ರತಿಭಟನಾ ನಿರತ ರೈತರು ವಿವೇಕಾನಂದ ಸರ್ಕಲ್ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತೆರಳಿ ಜೆಸಿ ವೇದಿಕೆಯಲ್ಲಿ ಸಮಾವೇಶಗೊಂಡರು. ರೈತರ ಪ್ರತಿಭಟನೆಗೆ ಪಟ್ಟಣದ ವರ್ತಕರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡುವ ಮೂಲಕ ಸಹಕಾರ ನೀಡಿದರು. ಸಿಎಂಡ್ ಡಿ ಭೂಮಿ ಕಸ್ತೂರಿ ರಂಗನ್ ವರದಿ ಅನುಷ್ಠಾನ ಮತ್ತು ಸಿಎಂಡ್ ಡಿ ಭೂಮಿಯನ್ನ ಸಾಮಾಜಿಕ ಅರಣ್ಯ ಅಂತ ಘೋಷಿಸಲು ಸಿದ್ಧತೆ ನಡೀತಾ ಇರುವುದರಿಂದ ಸಾವಿರಾರು ರೈತ ಕುಟುಂಬಗಳು ಆಸ್ತಿಯನ್ನ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ವ್ಯವಸಾಯಕ್ಕೆ ಯೋಗ್ಯವಲ್ಲದ ಭೂಮಿಯನ್ನ ಸರ್ವೆ ಮಾಡಿ ಗುರುತಿಸಿ ಸಾಮಾಜಿಕ ಅರಣ್ಯ ಮಾಡಲಿ, ಕೃಷಿ ಮಾಡ್ತಾ ಇರುವ ಭೂಮಿಗೆ ಹಕ್ಕುಪತ್ರ ನೀಡಲಿ, ಈ ಬಗ್ಗೆ ಕಾನೂನು ಹೋರಾಟವನ್ನು ಮುಂದುವರೆಸಬೇಕೆಂದು ಸಮಿತಿ ಸಂಚಾಲಕ ಬಿಜೆ ದೀಪಕ್ ಹೇಳಿದರು.
ಬರೀ ಸೋಮವಾರಪೇಟೆ ತಾಲೂಕಲ್ಲ, ಜಿಲ್ಲಾದ್ಯಂತ ಎಲ್ಲ ಕರ್ನಾಟಕ ರಾಜ್ಯದಲ್ಲಿದೆ. ಆದ್ರೆ ಜಾಸ್ತಿ ಎಫೆಕ್ಟೆಡ್ ಅಂದ್ರೆ ನಮ್ಮ ಕೊಡಗಿನಲ್ಲಿ. ಆದ್ರಿಂದ ಇದು ಅವ್ರ ಮನೆಗೆ ಅವ್ರದ್ದು ಆಸ್ತಿ ಅಂತಲ್ಲ, ಒಟ್ಟಿನಲ್ಲಿ ಇದು ಎಲ್ಲ ರೈತರ ಆ, ಆಸ್ತಿ ಆಗಿದೆ. ಯಾಕೆ ಒಬ್ರಿಬ್ಬರದಲ್ಲ, ತಮಗೆ ಗೊತ್ತಿದೆ form fifty, fifty three, fifty seven ಎಲ್ಲರದ್ದು ಪೆಂಡಿಂಗ್ ಇದೆ. ಯಾಕೋಸ್ಕರ C N D land land ಅಂತೇಳಿ ಅದನ್ನ ಹಾಗೆ ಇಟ್ಟಿದ್ದಾರೆ. ಆದ್ರಿಂದ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ಳೋದೇನೆಂದ್ರೆ, ಇದನ್ನ ಸರ್ಕಾರದ ಮುಖಾಂತರ ಸಿ ಎನ್ ಡಿ ಲ್ಯಾಂಡ್ ಅನ್ನ ಮತ್ತೊಮ್ಮೆ ಸರ್ವೆ ಮಾಡಿ.
ನೂರಾರು ವರ್ಷಗಳಿಂದ ಸಿ ಮತ್ತು ಡಿ ಜಾಗದಲ್ಲಿ ರೈತರು ಕೃಷಿ ಮಾಡಿಕೊಂಡು ಬರ್ತಾ ಇರುವ ಭೂಮಿಗೆ ಹಕ್ಕುಪತ್ರ ಸಿಗಲೇಬೇಕೆಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಹೇಳಿದರು.
ನಿಮ್ ಜೊತೆ ಅಂತ ನಾನು ಹೇಳಲಿಕ್ಕೆ ಬಯಸಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬನೇ ಅಂತಲ್ಲ, ಮಾಜಿ ಸಚಿವರಾಗಿರ್ಬೋದು, ಹಿರಿಯ ರಾಜಕಾರಣಿಗಳಿರ್ಬೋದು, ಪಾರ್ಟಿ ಬಿಟ್ಟು ನಾವೆಲ್ಲರೂ ನಿಮ್ ಪರ ನಿಂತಿದ್ದೀವಿ. ಕಾನೂನು ರೀತಿಲಿ ಹೋರಾಟ ಮಾಡಕ್ಕೆ ನಾನು ಎಲ್ಲರೂ ಸೇರ್ಕೊಂಡು ನಮ್ ನಿಮ್ ಜೊತೆ ನಿಂತ್ಕೊಂಡಿದ್ದೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಲಿ ನಾನು ಹೌದು, ನಾನೇನ್ ಹೇಳ್ಬೋದು ಅಂತಂದ್ರೆ ನಾನು ಎಲ್ಲಾನು ನನ್ಗೆ ಗೊತ್ತು ಅಂತ ನಾನು ಹೇಳಕ್ಕೆ ನಾನು ಸುಲಭ. ಕಳೆದ ವಾರದಲ್ಲಿ ಒಕ್ಕಲಿಗರ ಸಂಘದ ಭವನಲ್ಲಿ ನಾವು ಏನು ಒಂದು ಮೀಟಿಂಗ್ ಮಾಡ್ದೋ, ಕೆಲವು ರೈತರು ಬಂದಿದ್ರು, ಕೆಲವು ಜನ ಬಂದಿರ್ಲಿಲ್ಲ ಸರ್. ಅವತ್ತು ಲಾಸ್ಟ್ ವೀಕ್ ಒಂದು ಮೀಟಿಂಗ್ ಆಯ್ತು ಸರ್. ಅವತ್ತು ಗ್ರಾಮದ ಹಿರಿಯ ಮುಖಂಡರು ಬಂದಿದ್ರು. ಅವತ್ತು ನಾನು ಒಂದು ಏನ್ ಮಾಹಿತಿ ಅಂತಂದ್ರೆ, ಇಲ್ಲಿ ಇಪ್ಪತ್ತಾರು ಹಳ್ಳಿಗಳದ್ದು ನೋಟಿಫಿಕೇಶನ್ ಆಗಿದೆ ಸರ್. ಇದ್ರ ಬಗ್ಗೆ ನಮ್ಮ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂತ ರವೀಂದ್ರನವರು ಬಂದಿದ್ದಾರೆ. ಅವರು ಈ ಸಂಘಟನೆಗೆ ನಾವು ಸೇರಿಸ್ಕೊತಾ ಇದೀವಿ. ನನ್ನನ್ನು ಆ ಇಪ್ಪತ್ತಾರು ಹಳ್ಳಿಯವರು ಮುಖ್ಯದವರು ನಾವೆಲ್ಲರೂ ಸೇರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಯವರು ಪ್ಲಸ್ ಫಾರೆಸ್ಟ್ ಮಿನಿಸ್ಟರ್ ಹತ್ರ ನಾವು ಕೂತ್ಕೊಂಡು ಕಾನೂನು ರೀತಿಲಿ ಹೋರಾಟ ಮಾಡಿಕೊಂಡು ಆ ಜಾಗನ ನಮ್ಮ ಪರಾಗ್ ಮಾಡಿಸ್ಕೊಳ್ಳೋಕೆ ನಾವು ಎಲ್ಲರೂ ಸೇರ್ಕೊಂಡು ಜವಾಬ್ದಾರಿ ತಗೋತೀವಿ. ನಾನೇನ್ ಹೇಳ್ಬೋದು ಅಂತಂದ್ರೆ, ನಾನು ಸರ್ ಮೇಲೆ ಹೇಳ್ಬೋದು, ಇನ್ನೊಬ್ಬರ ಮೇಲೆ ಹೇಳಕ್ ನಾನು ಬಂದಿಲ್ಲ ಇವತ್ತು. ನಾವು ನಾವಿರಂತ ಅವಧಿಲಿ ರೈತರ ಪರ ನಿಂತ್ಕೊಳ್ಳೋಕೆ ನಮ್ಮ ಜವಾಬ್ದಾರಿ.
ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್, ಕರ್ನಾಟಕ ರಾಜ್ಯ ರೈತ ಸಂಘದ ಕೊಡಗು ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನು ಸೋಮಯ್ಯ, ಸಾಮಾಜಿಕ ಹೋರಾಟಗಾರ ಬಿಪಿ ಅನಿಲ್ ಕುಮಾರ್, ವಿಧಾನ ಪರಿಷತ್ನ ಮಾಜಿ ಸದಸ್ಯ ಎಸ್ಜಿ ಮೇದಪ್ಪ, ಶಾಂತಳ್ಳಿ ಕುಮಾರಲಿಂಗೇಶ್ವರ ದೇವಾಲಯ ಸಮಿತಿ ಅಧ್ಯಕ್ಷ ಕೆಎಂ ಲೋಕೇಶ್, ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷ ಕೆಬಿ ಸುರೇಶ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್, ರೈತ ಮುಖಂಡ ಎಸ್ಪಿ ಭರತ್ ಕುಮಾರ್ ಈ ಸಂದರ್ಭ ಪಾಲ್ಗೊಂಡಿದ್ದರು.
ದಾರಿ ಬಿಡಿ, ದಾರಿ ಬಿಡಿ, ರೈತರು ಬಂದರು ದಾರಿ ಬಿಡಿ. ಏತಕ್ಕಾಗಿ ಹೋರಾಟ?
ಹೋರಾಟ. ರೈತ ಉಳಿದರೆ, ರೈತ ಉಳಿದರೆ ಏತಕ್ಕಾಗಿ ಹೋರಾಟ?
ಮೆರವಣಿಗೆ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನೇರವಾಗಿ ಇವತ್ತು ರೈತರು ರೈತರು ನಿಮ್ಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಯೋಗ್ಯವಲ್ಲದ ಭೂಮಿ ಅಂತ ಲೆಕ್ಕ. ಆ ಸಿ ಎನ್ ಡಿ ಲ್ಯಾಂಡ್ ಸಾವಿರದ ಒಂಬೈನೂರ ಎಪ್ಪತ್ತ ಏಳನೇ ಇಸ್ವಿ ಸರ್ಕಾರ ಒಂದು ಸುತ್ತೋಲೆ ಮಾಡ್ತು, ಸಿ ಎನ್ ಡಿ ಲ್ಯಾಂಡ್ ನ ಗುರುತಿಸಬೇಕು ಅಂತೇಳಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ನೋಟಿಸ್ ಕೊಟ್ಟರು ಕೂಡ ಯಾರನ್ನು ಕೂಡ ಒಂದು ಇಂಚನ್ನು ಕೂಡ ನಾವು ಒತ್ತುವರಿನ ಕುಲ್ಲಪಡಿಸಲಿಕ್ಕೆ ಬಿಟ್ಟಿಲ್ಲ. ಅದರ ಜೊತೆಗೆ ಇವತ್ತು ನಾವು ಏನ್ ದೇವರ ಕಾಡಿದೆ ಅದನ್ನ ಮಾತ್ರ ಕುಲ್ಲಪಡಿಸಕ್ಕೆ ಹೇಳಿದ್ದೀನಿ ಹೊರತು ಯಾವುದೇ ಸಂದರ್ಭದಲ್ಲಿ ರೈತರು ಐವತ್ತು ವರ್ಷಗಳಿಂದ ಕೊಟ್ಟಂತ ಏನು ಒತ್ತುವರಿ ಮಾಡ್ಕೊಂಡದನ್ನು ಬಿಡಲಿಕ್ಕೆ ಬಿಟ್ಟಿಲ್ಲ ನಾವು. ಇನ್ನು ಮುಂದೆಯೂ ಕೂಡ ಬಿಡೋದಿಲ್ಲ. ನಾವು ಹೋರಾಟಕ್ಕೆ ಸದಾ ಸಿದ್ಧರಿದ್ದೇವೆ. ವಿಧಾನಸಭೆಯಲ್ಲಿ ಕೂಡ ನಮ್ಮ ಮಲೆನಾಡಿನ ಎಲ್ಲ ಎಂ ಎಲ್ ಎಗಳು ಸೇರಿ ಚಿಕ್ಕಮಗಳೂರು ಇರ್ಬೋದು.
ಈ ರಾಜ್ಯದ ಸರ್ಕಾರಕ್ಕೆ ನಮ್ಮ ರೈತರ ಜವಾಬ್ದಾರಿ ಇದೆ. ಇಷ್ಟು ಜನ ರೈತರನ್ನ ಹೊರಗೆ ಹಾಕಿದ್ರೆ, ಅವರ ಅವರ ಬದುಕನ್ನು ಕಿತ್ಕೊಂಡ್ರೆ ಅವ್ರನ್ನ ಯಾವ ರೀತಿಯಲ್ಲಿ ನಾವು ಕಾಪಾಡಬೇಕು ಅಂತ ಹೇಳುವಂತ ಜವಾಬ್ದಾರಿ ರಾಜ್ಯ ಸರ್ಕಾರದಲ್ಲಿ ಇದೆ. ಹಾಗಾಗಿ ಇದನ್ನ ಕಾನೂನು ಹೋರಾಟನ ನಾವು ಮೊದಲು ಕೈಗೆತ್ಕೊಳ್ಳುವಂಥದ್ದು ಬಹಳ ಸೂಕ್ತ. ರಾಜ್ಯ ಸರ್ಕಾರ ಇದಕ್ಕೆ ಇಮಿಡಿಯೇಟ್ ಆಗಿ ಅಫಿಡವಿಟ್ ಸಲ್ಲಿಸಬೇಕು. ಮತ್ತೆ ಏನ್ ನಮ್ಮ ರಾಜ್ಯದ ಅರಣ್ಯ